Wala chunlu wala kele channel tupo kala chunlu wala kele uchuputuga.
Na strendre mo chanatana kana tolo dia no mono tono do mola lo na no medicina.
Wala kuchu ko kala kacho man kala.
Atkora tumasho adololo chakana manata adana turo de kana madamiga kana madamiga.
Kola chipsias.
Kana madamiga.
<laughs> No, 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 no.
ಶ್ರೀಹರಿ ಶ್ರೀಹರಿಯ ಮಗ, ಬ್ರಹ್ಮನ ಮಗ, ಮರೀಚಿಯ ಮಗ, ಕಶ್ಯಪನ ಮಗ, ಸೂರ್ಯನ ಮಗ, ಮನುವಿನ ಮಗ, ಇಕ್ಷ್ವಾಕುವಿನ ಮಗ, ಕುಕ್ಷಿಯ ಮಗ, ಕುಕ್ಷಿಯ ಮಗ, ಬಾಣನ ಮಗ, ಅನುರಣ್ಯನ ಮಗ, ಪೃಥ್ವಿನ ಮಗ, ತ್ರಿಶಂಕುವಿನ ಮಗ, ದುಂದುಮಾರನ ಮಗ, ಮಾಂದಾತನ ಮಗ, ಏನು ಸುಸಂಧಿಯ ಮಗ, ಧ್ರುವಸಂಧಿಯ ಮಗ, ಭರತನ ಮಗ, ಅಶಿತನ ಮಗ, ಸಗರನ ಮಗ, ಅಸಮಂಜಸನ ಮಗ, ಅಶುವಂತನ ಮಗ, ದಿಲೀಪನ ಮಗ, ಭಗೀರಥನ ಮಗ, ಕುಕುತ್ಸುವಿನ ಮಗ, ರಘುವಿನ ಮಗ, ಪ್ರಬುದ್ಧನ ಮಗ, ಶಂಕನನ ಮಗ, ಸುದರ್ಶನನ ಮಗ, ಅಗ್ನಿವರ್ಣನ ಮಗ, ಶೀಘ್ರವೇದನ ಮಗ, ಮರುವಿನ ಮಗ, ಪ್ರಶಿಶಂಕನ ಮಗ, ಅಂಬರೀಷನ ಮಗ, ನಹುಷನ ಮಗ, ಯಯಾತಿಯ ಮಗ, ನಾಭಾಗನ ಮಗ, ಅಜನ ಮಗ, ದಶರಥನ ಮಗ, ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಮಕ್ಕಳು.
ಶ್ರೀರಾಮಚಂದ್ರನ ಮಕ್ಕಳು.
ಶ್ರೀರಾಮಚಂದ್ರನ
ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಶ್ರೀರಾಮಚಂದ್ರ ಪ್ರಭುವಿನ ಮಕ್ಕಳು.
ಲವ ಮತ್ತು ಕುಶ.
ಲವಕುಶರ ತಾಯಿ ಹೆಸರು?
ಸೀತಾಮಾತೆ.
ಸೀತಾಮಾತೆ ತಂದೆ ಹೆಸರು?
ಇಟ್ಬಿಡು ಬಾ, ಇಟ್ ಬಾ, ಇಲ್ಲಿ ಹೇಳ್ತೀನಿ ಬಾ, ಆರಾಮಾಗಿ ತಗೋ. ಯಾಕೆ ನನ್ನೇನೋ ಕಳ್ಳಂತರ ಹಿಂಗೆ.
No problem.
My father is my role model and my hero. My father is a very hard worker. My father is my hero. She is my mother. My mother is a homemaker. Homemaker. My mother. I'm telling bad words and good words, good habits, bad habits. Over to school, I come to home. My mother is a eat snacks, no snacks, take money, you go buy snacks. And first of all, my father, my mother tell thank you, and also teachers also thank you. This opportunity give me, thank you, thank you, and enough.
ಅತ್ತೆಯ ಏ ಏ ಸೂಪರ್ ಶಾಟ್ ದಿಕ್ಕಡವ. ಏ ರಕ್ಷಿತ್, ಸೂಪರ್ ಶಾಟ್ ದಿಕ್ಕದಡವ. ಕಡಬಡಿ ಕಡಬ.
ಸಂತು, ಹೊಸ ವರ್ಷ ಬರ್ತಿದೆ. ಇವತ್ತಿನಿಂದ ನಾವು ಕುಡಿಯೋದು ಬಿಡಬೇಕು.
2025 ಉಂಟಲ್ಲ, ಹೊಸಬ್ರಾಗಿ ನಾವು ಹೊರಗೆ ಬರ್ಬೇಕು.
ಹೌದು, ಕರೆಕ್ಟ್. ತೀರ್ಮಾನ ಮಾಡಿ ಆಯ್ತು. ಇವತ್ತಿನಿಂದ ಈ ಕೈಯಿಂದ ಒಂದು ತೊಟ್ಟು ಕೂಡ ನಾನು ಕುಡಿಯುವುದಿಲ್ಲ. ಕೊಡು.
ಪ್ರಾಮಿಸ್, ಪ್ರಾಮಿಸ್. ಕುಡಿಲಿಕ್ಕೆ ಇಲ್ಲ, ಕುಡಿಲಿಕ್ಕೆ ಇಲ್ಲ. ತುಂಬಾ ಬೋರ್ ಆಗ್ತದಲ್ಲ ಸಂತು? ತುಂಬಾ ಬೋರ್ ಆಗ್ತದೆ. ಎಂತ ಗೊತ್ತುಂಟಾ, ನಾವು ಪ್ರಾಮಿಸ್ ಮಾಡಿದೆ ಅಂತ ಕುಡಿಯುದಿಲ್ಲ ಅಂತ. ಬಾರ್ ಹತ್ರ ಹೋಗ್ಬೋದಲ್ಲ? ಬಾರ್ ಹತ್ರ ಹೋಗ್ಬೋದು. ಒಂದು ಸುಮ್ಮನೆ ಬಾರ್ ಹತ್ರ ಹೋಗಿ ನೋಡಿ ಬರುವ. ಹಾ, ಏ, ಆದ್ರೆ ಕುಡಿಲಿಕ್ಕಿಲ್ಲ.
ಕುಡಿಲಿಕ್ಕಿಲ್ಲ, ಸತ್ಯ.
ಕುಡಿಲಿಕ್ಕೆ ಇಲ್ಲವೇ ಇಲ್ಲ. ಬಾ, ಸರಿ ಹೋಗು.
ಚಂದ ಅಲ್ವಾ ಬಾರ್ ನೋಡ್ಲಿಕ್ಕೆ?
ಆದ್ರೆ ನಾವು ಕುಡಿಲಿಕ್ಕಿಲ್ಲ.
ಹೌದು, ಕುಡಿಲಿಕ್ಕಿಲ್ಲ. ನಾವು ಪ್ರಾಮಿಸ್ ಮಾಡಿದೆ ಅಂತ ಕುಡಿಯುದಿಲ್ಲ ಅಂತ. ತಕೊಳ್ಬಾರದಂತುಂಟಾ? ಎಣ್ಣೆ ತಕೊಂಡಿಡುವ, ಆದ್ರೆ ಕುಡಿಲಿಕ್ಕಿಲ್ಲ.
ಹಾ, ಕುಡಿಲಿಕ್ಕಿಲ್ಲ.
ಚಂದ ಅಲ್ಲ ನೋಡ್ಲಿಕ್ಕೆ?
ಚಂದಲ್ಲ.
ಆದ್ರೆ ನಾವು ಪ್ರಾಮಿಸ್ ಮಾಡಿದ್ದೇವಲ್ಲ, ಕುಡಿಲಿಕ್ಕಿಲ್ಲ, ಆಯ್ತಾ?
ಕುಡಿಲಿಕ್ಕಿಲ್ಲ, ಕುಡಿಲಿಕ್ಕಿಲ್ಲ.
ಅಲ್ಲ, ನಾವು ಪ್ರಾಮಿಸ್ ಮಾಡಿದೆ ಅಂತ ಕುಡಿಯುದಿಲ್ಲ ಅಂತ. ಗ್ಲಾಸಿಗೆ ಹಾಕಿಡುವ.
ಗ್ಲಾಸಿಗೆ ಹಾಕಿಡುವ. ಎಂತ ಕುಡಿಲಿಕ್ಕಿಲ್ಲ? ಹಾ, ಕುಡಿಲಿಕ್ಕಿಲ್ಲ, ಕುಡಿಲಿಕ್ಕಿಲ್ಲ.
ಕರೆಕ್ಟ್ ಆಗಿದೆ ಅಲ್ಲ?
ಕರೆಕ್ಟ್ ಉಂಟು, ಸರಿ. ಅದು ನಾವು ಕುಡಿಲಿಕ್ಕಿಲ್ಲ, ಪ್ರಾಮಿಸ್ ಮಾಡಿದ್ದೇವೆ ನಾವು ಕುಡಿ.
ಆದ್ರೆ
ನಾವು ಪ್ರಾಮಿಸ್ ಮಾಡಿದೆ ಅಂತ ಈ ಕೈಯಲ್ಲಿ ಕುಡಿಯುದಿಲ್ಲ ಅಂತ.
ಅದು ಕುಡಿಸುದಿಲ್ಲ ಅಂತ ಪ್ರಾಮಿಸ್ ಮಾಡಲಿಲ್ಲ ಅಲ್ಲ? Correct, correct.
ನಾನು ಹುಟ್ಟಿದ ಮೇಲೇನೆ ಶತಕೋಟಿ ದೇವರು ಹುಟ್ಟಿದ್ದು. ನಾನು ಹುಟ್ಟಲೇ ಇಲ್ಲ ಅಂದ್ರೆ ನಂಗೆ ದೇವರಿಲ್ಲ. ನಾನು ಕಣ್ಬಿಟ್ಟ ಮೇಲೇನೆ ಸೂರ್ಯಚಂದ್ರರು ಹುಟ್ಟಿದ್ದು. ಯಾರಿಗೆ? ನನಗೆ. ಸೂರ್ಯಚಂದ್ರರು ಇದ್ರೂ ನನಗಿಲ್ಲ ಅದು. ನಾವು ಹುಟ್ಟಿದ ಮೇಲೆ. ನಾನು ಇಲ್ಲದೆ ಏನಿಲ್ಲ, ನಾನು ಇದ್ರೆ ಎಲ್ಲ. ಅಂದ್ರೆ ನಾನು ಸತ್ತೋದ್ರೆ ಇದೆಲ್ಲ ಸತ್ತೋಗುತ್ತೆ. ಯಾರಿಗೆ? ನನಗೆ.